colorskannada ವಾಹಿನಿಯಲ್ಲಿ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಮಿಂಚ್ತಾ ಇರುವ ವಿಲನ್ ಶೇಡಿಂಗ್ ತಾಂಡವ್ ಪಾತ್ರ ಎಲ್ಲರಿಗೂ ಗೊತ್ತೇ ಇದೆ. ಇವರ ನಿಜವಾದ ಹೆಸರು ಸುದರ್ಶನ್ ಮೋಡಿ. ಸುದರ್ಶನ್ ಹಾಗೂ ನಟಿ ಸಂಗೀತಾ ಭಟ್ ಇವರಿಬ್ರು ಕೂಡ ಗಂಡ ಹೆಂಡತಿ ಅಂತ ಎಲ್ಲರಿಗೂ ಗೊತ್ತಿದೆ. ಸುದರ್ಶನ್ ರಂಗಪ್ರಸಾದ್ ಮತ್ತು ನಟಿ ಸಂಗೀತಾ ಭಟ್ ದಂಪತಿ ಸದ್ಯ ಸಂತಸದಲ್ಲಿದ್ದಾರೆ. ಇವರಿಬ್ರು ಹೊಸ ಮನೆಗೆ ಕಾಲಿಟ್ಟಿದ್ದಾರೆ. ಇದೀಗ ಅದರ ಗೃಹ ಪ್ರವೇಶದ ಸಮಾರಂಭದ ಫೋಟೋಗಳನ್ನ ಹಂಚಿಕೊಂಡಿದ್ದಾರೆ.
ಹಾಯ್, ನಾನು ಸಂಗೀತಾ ಭಟ್ ಸುದರ್ಶನ್.
ನಾನು ಸುದರ್ಶನ್ ಸಂಗೀತಾ ಭಟ್.
ಭರವಸೆ ನೀಡಿದಂತೆ ನಮ್ಮ ಜೀವನದ ಅತ್ಯಂತ ಸಂತೋಷದಾಯಕ ಸುದ್ದಿಯನ್ನ ನಿಮ್ಮೊಂದಿಗೆ ಹಂಚಿಕೊಳ್ತಿದ್ದೇವೆ. ದಂಪತಿಗಳಾಗಿ ನಮ್ಮ ಜೀವನದ ದೊಡ್ಡ ಮೈಲುಗಲ್ಲು ಇದು ಒಂದು ಸಾಧನೆಯಾಗಿದೆ, ನಮಗೆ SukhaSa ನೆಲೆಯಾಗಿದೆ ಅಂತ ಇನ್ಸ್ಟಾಗ್ರಾಂನಲ್ಲಿ ಹೇಳಿಕೊಂಡಿದ್ದಾರೆ ದಂಪತಿ. ಇನ್ನು ಸುದರ್ಶನ್ ಮತ್ತು ಸಂಗೀತಾ ಭಟ್ ಅವರು ಪ್ರೀತಿಸಿ ಕುಟುಂಬದವರನ್ನ ಒಪ್ಪಿಸಿ ಮದುವೆಯಾಗಿದ್ರು. ಸುದರ್ಶನ್ ಹಾಗೂ ಸಂಗೀತಾ ಅವರು ಮದುವೆಯಾಗಿ ಒಂಬತ್ತು ವರ್ಷ ತುಂಬಿದೆ. ಈಗ ನಟರಾಗಿ ಹೆಸರನ್ನ ಸಂಪಾದಿಸಿರುವ ಸುದರ್ಶನ್ ರಂಗನಾಥ್ ಅವರು ಅರವಣಿಪುರಂ ಚಿತ್ರದ ಮೂಲಕ ನಿರ್ದೇಶಕರು ಕೂಡ ಆಗಿದ್ದಾರೆ.